ಪದೇ ಪದೇ ಈ ಕನಸುಗಳು ಬಿದ್ದರೆ ದೇವರ ಆಶೀರ್ವಾದ ನಿಮ್ಮ ಮೇಲಿದೆ ಎಂದರ್ಥ. ಹೌದು, ನಾವು ನಿದ್ರಾವಸ್ಥೆಯಲ್ಲಿ ಕಾಣುವ ಪ್ರತಿಯೊಂದು ಕನಸುಗಳು ಅದರದ್ದೇ ಆದ ಅರ್ಥವನ್ನ ಹೊಂದಿರುತ್ತದೆ. ನಾವು ಕನಸಿನಲ್ಲಿ ಕಾಣುವ ಘಟನೆಗಳು ನಮ್ಮ ಭವಿಷ್ಯದ ಬಗ್ಗೆ ನಮಗೆ ಸೂಚನೆಯನ್ನ ನೀಡ್ತವೆ. ಸ್ವಪ್ನ ಶಾಸ್ತ್ರವು ಕೂಡ ನಾವು ಮಲಗಿದಾಗ ಕಾಣುವ ಪ್ರತಿಯೊಂದು ಕನಸುಗಳ ಹಿಂದೆಯೂ ಅದರದ್ದೇ ಆದ ಅರ್ಥವಿದೆಯೆಂದು ಹೇಳ್ತದೆ. ಅವುಗಳು ಭವಿಷ್ಯದ ಬಗ್ಗೆ ಒಳ್ಳೆಯ ಸೂಚನೆಯನ್ನ ನೀಡಬಹುದು ಅಥವಾ ಕೆಟ್ಟ ಸೂಚನೆಯನ್ನು ನೀಡಬಹುದು. ಅದರಲ್ಲೂ ನಾವು ಕನಸಿನಲ್ಲಿ ಪದೇ ಪದೇ ಇಂತಹ ಘಟನೆಗಳನ್ನ ನೋಡ್ತಿದ್ರೆ ಅದರರ್ಥ ದೇವರು ನಮ್ಮೊಂದಿಗೆ ಇದ್ದಾನೆ ಎಂಬುದರ ಸೂಚನೆಯಾಗಿದೆ ಅಥವಾ ದೇವರು ನಮ್ಮಿಂದ ಸಂತುಷ್ಟನಾಗಿದ್ದಾನೆ ಎಂಬುದರ ಸೂಚನೆಯಾಗಿದೆ. ಈ ಶುಭ ಕನಸುಗಳ ಕುರಿತು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಪಡೆಯೋಣ. ಅದಕ್ಕೂ ಮುನ್ನ ದೇವರು, ಗ್ರಹಣ, ಜ್ಯೋತಿಷ್ಯ, ಗುರು ಹಿರಿಯರ ಆಚಾರ ವಿಚಾರಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಹೌದು, ಸ್ವಪ್ನ ಶಾಸ್ತ್ರದ ಪ್ರಕಾರ ನಿಮ್ಗೇನಾದ್ರೂ ಕನಸಿನಲ್ಲಿ ದೇವರು ಕಾಣಿಸ್ಕೊಂಡು ನಿಮ್ಮನ್ನ ಆಶೀರ್ವದಿಸ್ತಿದ್ದಂತೆ ಕಾಣಿಸಿದ್ರೆ ಅದು ನಿಮ್ಗೆ ಶುಭ ಸೂಚನೆಯಾಗಿರ್ತದೆ. ದೇವರು ನಿಮ್ಮಿಂದ ಸಂತುಷ್ಟನಾದಾಗ ಮಾತ್ರ ನಿಮ್ಗೆ ಇಂತಹ ಕನಸುಗಳು ಬೀಳ್ತವೆ. ಇದರರ್ಥ ನೀವು ದೇವರ ವಿಶೇಷ ಆಶೀರ್ವಾದವನ್ನ ಪಡೆದುಕೊಂಡಿದ್ದೀರಿ ಎಂಬುದಾಗಿದೆ. ಇದನ್ನ ಮಂಗಳಕರವೆಂದು ಪರಿಗಣಿಸಲಾಗ್ತದೆ. ನೀವು ಕನಸಿನಲ್ಲಿ ಹಸುವನ್ನ ನೋಡೋದು ಕೂಡ ತುಂಬಾ ಶುಭವೆಂದು ಸ್ವಪ್ನ ಶಾಸ್ತ್ರ ಹೇಳ್ತದೆ. ಇದರ ಪ್ರಕಾರ ನೀವು ಕನಸಿನಲ್ಲಿ ಗೋಮಾತೆಯನ್ನ ನೋಡಿದ್ರೆ ದೇವರು ನಿಮ್ಮ ಬಗ್ಗೆ ಸಂತೋಷ ಪಟ್ಟಿದ್ದಾನೆ ಅಂತ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಎಲ್ಲಾ ದೇವರುಗಳು ಮತ್ತು ದೇವತೆಗಳು ಗೋಮಾತೆಯಲ್ಲಿ ನೆಲೆಸಿದ್ದಾರೆ ಎಂಬುದು ಹಿಂದೂ ಧರ್ಮದಲ್ಲಿನ ನಂಬಿಕೆಯಾಗಿದೆ. ಈ ಕನಸು ಬಿದ್ದರೆ ಆ ವ್ಯಕ್ತಿಯ ಜೀವನದಲ್ಲಿನ ಎಲ್ಲ ಸಮಸ್ಯೆಗಳು ಶೀಘ್ರದಲ್ಲೇ ದೂರಾಗಲಿದೆ ಮತ್ತು Lakshmi deviಯು ನಿಮ್ಮ ಮನೆಗೆ ಶೀಘ್ರದಲ್ಲೇ ಆಗಮಿಸಲಿದ್ದಾಳೆ ಎಂಬುದಾಗಿದೆ. ಹೌದು, ನೀವು ಕನಸಿನಲ್ಲಿ ಪದೇ ಪದೇ ದೇವಸ್ಥಾನವನ್ನ ನೋಡ್ತಿದ್ರೆ ಅದು ಸಣ್ಣ ವಿಷಯವಲ್ಲ, ಬದಲಿಗೆ ದೇವರು ನಿಮ್ಮ ಮೇಲೆ ತನ್ನ ಆಶೀರ್ವಾದಗಳನ್ನ ಸುರಿಸಲಿದ್ದಾನೆ ಎಂದರ್ಥ. ಕನಸಿನ ಶಾಸ್ತ್ರದಲ್ಲಿ ಇಂತಹ ಕನಸುಗಳನ್ನ ಕಾಣೋದನ್ನ ತುಂಬಾ ಶುಭವೆಂದು ಪರಿಗಣಿಸಲಾಗ್ತದೆ. ಈ ಕನಸು ಮುಂಬರುವ ಸಮಯದಲ್ಲಿ ನಿಮ್ಮ ಜೀವನದಿಂದ ಆರ್ಥಿಕ ಬಿಕ್ಕಟ್ಟು ಕೊನೆಗೊಳ್ಳಲಿದೆ ಎಂಬುದರ ಸೂಚನೆಯಾಗಿದೆ. ನಿಮ್ಮ ಕನಸಿನಲ್ಲಿ ಬಿಳಿ ಬಣ್ಣದ ಆನೆಯನ್ನ ನೀವು ನೋಡಿದ್ರೆ ನಿಮ್ಮ ಅದೃಷ್ಟದ ಮುಚ್ಚಿದ ಬಾಗಿಲುಗಳು ತೆರೆಯಲಿವೆ ಅಂತ ಅರ್ಥ ಮಾಡ್ಕೊಳ್ಳಿ. ಸ್ವಪ್ನ ಶಾಸ್ತ್ರದ ಪ್ರಕಾರ ಬಿಳಿಯಾನೆ ತುಂಬಾ ಶುಭ ಮತ್ತು ಆ ಕನಸು ನಿಮಗೆ ಶೀಘ್ರದಲ್ಲೇ ಸಂಪತ್ತು ಸಿಗಲಿದೆ ಎಂಬುದನ್ನು ಸೂಚಿಸುತ್ತದೆ. ಈ ಕನಸು ನಿಮ್ಮ ಅದೃಷ್ಟ ಶೀಘ್ರದಲ್ಲೇ ಬದಲಾಗಲಿದೆ ಎಂಬುದರ ಸೂಚನೆಯನ್ನ ನೀಡುತ್ತದೆ. ಧನ್ಯವಾದಗಳು.